ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ, ವೃದ್ಧಾಶ್ರಮ ಹಾಗೂ ಬುದ್ಧಿ ವಿಕಲಚೇತನ ಮಕ್ಕಳಿಗೆ ಹಣ್ಣು, ಬ್ರೆಡ್, ಹಾಲು ಹಾಗೂ ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಮಾಡುವ ಮೂಲಕ ಚನ್ನರಾಯಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜೆಎಂ ರಾಮಚಂದ್ರು ಅವರ ಐವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಬಹಳ ವೈಭವದಿಂದ ಅದ್ದೂರಿಯಾಗಿ ಆಚರಿಸಿದರು. ಪುರಸಭಾ ಸದಸ್ಯರಾದ ಪ್ರಕಾಶ್, ಸುಜಾತ, ಕೆಡಿಪಿ ಸದಸ್ಯ ಕಬ್ಬಾಳ್ ಮಹೇಶ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ಬಾಲು, ಮುಖಂಡರಾದ ನೇರ್ಲಿಕೆರೆ ಶ್ರೀನಿವಾಸ್, ಯುವರಾಜ್, ಯಾಚೇನಹಳ್ಳಿ ಅವಿನಾಶ್, ಸುಧಾಕರ್ ಸುಗ್ಗನಹಳ್ಳಿ, ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ರಾಕೇಶ್, ಜಬೀವುಲ್ಲಾ, ಮಂಜು ಮಾಳೆಕೊಪ್ಪಲು ಹಾಗೂ ಇತರರು ಉಪಸ್ಥಿತರಿದ್ದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ.
ಎಷ್ಟೊಂದು ಕ್ಯಾಮ್ರಾ ಕೈ ಕೊಡ್ತು.
ಒಂದು ಐದು ಸೆಕೆಂಡ್ ತಕೊಂಡ್ಬಿಡುತ್ತೆ. ಇಲ್ಲಿ ಈ ಕಡೆ.
ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಜತ್ತನಹಳ್ಳಿ ರಾಮಚರಣನವರ ಹುಟ್ಟುಹಬ್ಬ, ಐವತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ವಂದೇ ಮಾತರಂ ವೃದ್ಧಾಶ್ರಮ ಏನಿದೆ ಅಲ್ಲಿಗೆ ಊಟದ ವ್ಯವಸ್ಥೆ ಮಧ್ಯಾಹ್ನದದ್ದು, ಮತ್ತೆ ಬರಗೂರು ಪೋರ್ಷನ್ ಇರ್ತಕ್ಕಂತಹ ವಿಕಲಚೇತನ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಹಾಗೂ ರಾಮಚರಣರ ಅಭಿಮಾನಿಗಳು ಎಲ್ರಿಗೂ ಕೂಡ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೆ ಇಲ್ಲಿ ಸೇರಿಸ್ತಕ್ಕಂಥ ಎಲ್ಲ ರಾಮಚರಣರ ಅಭಿಮಾನಿಗಳಿಗೂ ಕೂಡ ಒಂದು ಸ್ವಾಗತವನ್ನು ಬಯಸ್ತಾ ಈ ಹುಟ್ಟುಹಬ್ಬಕ್ಕೆ ಅವ್ರಿಗೆ ಶುಭಾಶಯವನ್ನ ಕೊಡ್ತಾ ಇದ್ದೀನಿ.
ಅಂಗವಿಕಲ ಮಕ್ಕಳ ಶಾಲಾ ಜಾಗದ ವಿಶೇಷತೆ ವಿಶೇಷ ಚೇತನರ ಜಾಗದಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾದಂಥ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ವಿಶೇಷ ಚೇತನ.
ಈ ಒಂದು.
ಅವರು ಜಟಣೆ ರಾಮಚರಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇಲ್ಲಿ ಮಕ್ಕಳಿಗೆ ಕೇಕ್ ಕಟ್ ಮಾಡಿಸ್ಬಿಟ್ಟು ಹಣ್ಣು ಹಂಪಲು ಕೊಡ್ತಾ ಇದ್ದೀವಿ.
ಐವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ವಿಶೇಷ ಚೇತನ ಮಕ್ಕಳುಗಳಿಗೆ ಮತ್ತು ಆಸ್ಪತ್ರೆ ರೋಗಿಗಳಿಗೆ, ಹಲವಾರು ಜನಗಳಿಗೆ ನಮ್ಮ ಬಾಲು ಅವರು ಮತ್ತು ಮಹೇಶ್ ಅವರು ಹಣ್ಣು ಹಂಪಲುಗಳನ್ನ ಹಂಚಿ ನಮ್ಮ ಕೌನ್ಸಿಲರ್ ಮುಖಾಂತರ ಅವರಿಗೆ ಶುಭಾಶಯನ ಕೋರೋಕ್ಕೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಬ್ಲಾಕ್ ಅಧ್ಯಕ್ಷರಾದ ಜತ್ರಿ ರಾಮಚಂದ್ರ ಅವರ ಐವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನ ಒಂದು ಸರಳವಾಗಿ ಅವರ ಅನುಪಸ್ಥಿತಿಯಲ್ಲಿ ಎಲ್ಲ ಅಭಿಮಾನಿಗಳು ಸೇರಿ ಆಚರಿಸ್ತಾ ಇದ್ದೀವಿ. ಇವತ್ತು ಒಂದು ಅಂಗವಿಕಲ ಮಕ್ಕಳ, ವಿಶೇಷ ಚೇತನ ಮಕ್ಕಳಿಗೆ ಇವತ್ತು ಒಂದು ಹಣ್ಣು ಹಂಪಲು ಕೊಟ್ಟು ಅವ್ರ ಜೊತೆಲೆ ಒಂದು ವಿಶೇಷವಾಗಿ ಒಂದು ಅವ್ರ ಜೊತೆಲಿ ಕೇಕ್ ಕಟ್ ಮಾಡಿಸೋ ಮುಖಾಂತರ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಅವರಿಗೆ, ರಾಮಚಂದ್ರ ಅವರಿಗೆ ದೇವರು ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅವರ ಒಂದು ಫ್ಯೂಚರ್ ಚೆನ್ನಾಗಿರ್ಲಿ ಅಂತ.
ಇಲ್ಲಿ ಸೇರ್ಕೊಂಡು ಆ ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಆಸ್ಪತ್ರೆಯಲ್ಲಿರುವಂಥ ಎಲ್ಲ ರೋಗಿಗಳಿಗೆ ಅವರು ಅಟ್ಲೀಸ್ಟ್ ಅವ್ರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಬ್ರೆಡ್ ಮತ್ತೆ ಕೆಲವು ಫ್ರೂಟ್ಸು ಇವೆಲ್ಲದನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ. ಸೊ ಹಾಗಾಗಿ ನಾನು ನಮ್ಮೆಲ್ಲ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳ ಪರವಾಗಿ ಮತ್ತು ಎಲ್ಲ ನಮ್ಮ ರೋಗಿಗಳ ಪರವಾಗಿ ಆ ಬಂದಿರೋಂಥ ಎಲ್ಲ ನಮ್ಮ ಆ, ಯಾರು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಸಮಾಜ.
ತಾಲೂಕಿನ ಎಲ್ಲ ಅಭಿಮಾನಿಗಳು ಕೆಲವರ ಅನುಪಸ್ಥಿತಿಯಲ್ಲಿ, ಕೆಲವರು ಅವರಲ್ಲಿ ಇದ್ದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದಾರೆ ಸರಳವಾಗಿ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಸಹ ಹಾರ್ದಿಕವಾದಂಥ ಅಭಿನಂದನೆಗಳನ್ನು.
ಜತನಹಳ್ಳಿ ರಾಮಚಂದ್ರಣ್ಣನ ಅಭಿಮಾನಿ ಬಳಗದವರೇ ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ವೈದ್ಯಾಧಿಕಾರಿಗಳಾದಂತ ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ಕಾಂಗ್ರೆಸ್ ಮುಖಂಡರಾದಂತ ಜತ್ತನಹಳ್ಳಿ ರಾಮಚಂದ್ರನ್ ಅವರ ಐವತ್ತೈದನೇ ವರ್ಷದ ಹುಟ್ಟುಹಬ್ಬನ ಇವತ್ತು ನಾವು ಸರಳವಾಗಿ ಅವರು ಕಾರ್ಯನಿಮಿತ್ತ ಹೊರಗೋಗಿರೋದ್ರಿಂದ ಅವ್ರು ಇಲ್ಲದೇ ಇದ್ರೆ ಅವರ ಅನುಪಸ್ಥ ಸ್ಥಿತಿಯಲ್ಲಿ ಇವತ್ತು ತಾಲೂಕು ಆಸ್ಪತ್ರೆಗೆ ಒಂದು ರೋಗಿಗಳಿಗೆ ಅನುಕೂಲ ಆಗೋ ರೀತಿ ಒಂದು ಬ್ರೆಡ್, ಹಣ್ಣು, ಹಂಪಲುಗಳನ್ನ ಕೊಟ್ಟು ವಿಶೇಷವಾಗಿ ಆಚರಿಸ್ಬೇಕು ಅಂತ ನಾವೆಲ್ಲ ಸೇರಿ ಇವತ್ತು ಹಮ್ಮಿಕೊಂಡಿದೀವಿ. ಈ ಒಂದು ಕಾರ್ಯಕ್ರಮದಿಂದ ಇಲ್ಲಿ ಬರ್ತಕ್ಕಂಥ ಬಡ ರೋಗಿಗಳಿಗೆ ಒಂದು ಹೆಲ್ಪ್ ಆಗ್ಲಿ ಅಂತೇಳಿ ಅವರು ಕೂಡ ಸುಮಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಕುಟುಂಬಕ್ಕೆ ಅವ್ರಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಅವ್ರಿಗೆ ಇನ್ನೂ ರಾಜಕೀಯವಾಗಿ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳ್ತಾ ನಮ್ಮ.